ತುಂಬಾ ಜನ ಏನ್ ಮಾಡ್ತಿದ್ದೀರಾ, 25 ವರ್ಷ, 30 ವರ್ಷ, ಒಬ್ರು 40 ವರ್ಷ ದುಡ್ದು ಮನೆ ಕಟ್ಬೇಕಂತ ಕೂಡಿಕ್ಕಿರ್ತೀರಾ. ಲೋನ್ ಹೆಂಗ್ ತಗೊಬೇಕು, ಪ್ಲಾನ್ ಹೆಂಗ್ ಹಾಕ್ಸ್ಬೇಕು, ಯಾವ ಇಂಜಿನಿಯರ್ ಹಿಡಿಬೇಕು, ಕಾಂಟ್ರಾಕ್ಟ್ ಹಿಡಿಬೇಕಂತ ತುಂಬಾ ಕನ್ಫ್ಯೂಷನ್ ಅಲ್ಲಿ ಏನ್ ಮಾಡ್ತೀರಾ, ಕನ್ಫ್ಯೂಷನ್ ಇದ್ಬಿಡ್ತೀರಾ. ನನ್ನ ಹೆಸರು ಕುಮಾರ್ ಅಂತ, Surya Construction ಲೈನ್ ಅಲ್ಲಿ 30 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. 12 ವರ್ಷದಿಂದ Surya Construction ಕಂಪ್ನಿ ರನ್ ಮಾಡ್ತಾ ಇದ್ದೀನಿ. ನಿಮ್ದು ರಿನೋವೇಷನ್ ವರ್ಕ್ ಆಗ್ಲಿ, ಕನ್ಸ್ಟ್ರಕ್ಷನ್ ವರ್ಕ್ ಆಗ್ಲಿ, ಸಿವಿಲ್ ಕಾಂಟ್ರಾಕ್ಟಿಂಗ್ ಆಗ್ಲಿ, ಯಾವುದೇ ತರ ಕನ್ಸ್ಟ್ರಕ್ಷನ್ ಹೋದ್ರು ನಾವು ನಿಮ್ಗೆ ಮಾಡ್ಕೊಡ್ತೀವಿ. ನಿಮ್ಮ ಕನಸಿನ ಮನೆನ ನನ್ಸ್ ಮಾಡ್ಕೊಡ್ತೀವಿ. ನಮ್ದು www.suryaconstructionblr.com ಅಂತ ವೆಬ್‌ಸೈಟ್ ಇದೆ. ಟ್ವಿಟ್ಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನಮ್ದು ಪೇಜ್ ಇದೆ. ನೀವು ಅಲ್ಲಿ ಹೋಗಿ ನಮ್ಮನ್ನ ಫಾಲೋ ಮಾಡ್ಬೋದು, ನಮ್ಮ ಬಗ್ಗೆ ತಿಳ್ಕೊಬೋದು. ನಿಮ್ದು ಯಾವುದೇ ಕನ್ಸ್ಟ್ರಕ್ಷನ್ ವರ್ಕ್ ಇದ್ರೆ ನಿಮ್ಮ ಕನಸಿನ ಮನೆನ ನನ್ಸ್ ಮಾಡ್ಕೊಡ್ತೀವಿ. ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಮೆಸೇಜ್ ಆದ್ರೂ ಕಳಿಸ್ಬೋದು, ಕಾಲು ಮಾಡ್ಬೋದು. Thank you.